ನಮಸ್ಕಾರ ರೈತ ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿದಿನ ನಾವು ಏನು ಇನ್ಫಾರ್ಮೇಷನ್ ಅಂದರೆ ಆರ್ಗ್ಯಾನಿಕ್ ಕೃಷಿ ಪದ್ಧತಿಯಲ್ಲಿ ಮಾಡಿದಂಥ ರೈತರದ್ದು ಸಾಕಷ್ಟು ವಿಡಿಯೋಗಳನ್ನ ಪ್ರತಿ ಹಂತದಲ್ಲೂ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಆ ಒಂದು ಮೇರೆಗೆ ಇವತ್ತು ನಾನು ಶಿಕಾರಿಪುರ ಅಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಲ್ಲೇ ಇದ್ದೇನೆ. ಇಲ್ಲಿ ಕಣಿವೆ ಮನೆ ಅಂತ ಊರು. ಇಲ್ಲಿ ನಮ್ಮ ಪ್ರಶಾಂತ್ ಕುಮಾರ್ ಅಂತೇಳಿ ಇವರು ರೈತರು ಆಲ್ರೆಡಿ ಹೆಚ್ಚು ಕಡಿಮೆ ಒಂದು 14 ವರ್ಷದಿಂದ ಗ್ರೀನ್ ಪ್ಲಾಂಟ್ ಪ್ರಾಡಕ್ಟನ್ನು ಬಳಸಿ ಕೃಷಿ ಮಾಡ್ತಕ್ಕಂಥದ್ದು, ರಾಸಾಯನಿಕ ಮುಕ್ತವಾಗಿ ಟೋಟಲಿ ಬೆಳೀತಕ್ಕಂಥದ್ದು. ಇಂಥ ಒಂದು ತೋಟಕ್ಕೆ ಇವತ್ತು ನಾನು ಬಂದಿದ್ದೀನಿ. ಈಗ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಬೆಳಗಿನ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕಪ್ಪು ಅನಿಸುತ್ತೆ ವಿಡಿಯೋದಲ್ಲಿ, ಆದರೂ ಸಹಿತ ಹಂಗೆ ಅಬ್ಸರ್ವ್ ಮಾಡಿ ನೋಡ್ತಾ ಬರ್ರಿ. ಯಾಕಂದ್ರೆ ಮಳೆ ಇರೋದ್ರಿಂದ ಮಧ್ಯಾಹ್ನ ಮೇಲೆ ಮಳೆ ಸ್ಟಾರ್ಟ್ ಆಗೋದ್ರಿಂದ ನಾವು ಸ್ವಲ್ಪ ಬೇಗ ಮಾಡೋಣ ಅಂತ ಬಂದಿದ್ದೀನಿ. ಆದರೂ ಸಹಿತ ಇರುವಂಥ ಸಂದರ್ಭದಲ್ಲೇ ಎಷ್ಟು ಸಾಧ್ಯತೆ ಅಷ್ಟು ಕ್ಲಿಯರಿಟಿ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಈ ವಿಚಾರಗಳು, ಇದು ಎಷ್ಟು ತೋಟ, ಎಷ್ಟು ವರ್ಷದಿಂದ ಅವ್ರು ಬಳಕೆದಾರರು, ಮತ್ತು ಇಳುವರಿ ಎಲ್ಲ ಹೇಗೆ ಬರ್ತಾ ಇದೆ ಏನು ಅಂತ, ಮತ್ತು ಗಿಡದ ಸಂಖ್ಯೆ ಎಷ್ಟಿದೆ, ಟೋಟಲಿ ಇನ್ಫಾರ್ಮೇಷನನ್ನು ರೈತರ ಜೊತೆಗೂ ಮಾತಾಡ್ಸ್ತಾ ಹೋಗ್ತಾ ಇದ್ದೀನಿ. ಟೋಟಲಿ ಈ ತೋಟ ಎಷ್ಟು ವರ್ಷದ್ದು ಏನು ಅನ್ನೋದು ವಿಚಾರಗಳನ್ನ ತೊಗೊಳೋಣ. ರೈತರು ಅಬ್ಸರ್ವ್ ಮಾಡ್ಬೋದು, ಗೊನೆಗಳು ಹೇಗಿದ್ದಾವೆ, ಗಿಡ ಹೇಗಿದ್ದಾವೆ ಅಂತ ನೋಡ್ಕೊಳ್ರಿ. ಇದು ಎಷ್ಟು ವರ್ಷದ ಗಿಡ ಮತ್ತು ಎಷ್ಟು ಎಕರೆ ಇದೆ, ಸಂಪೂರ್ಣ ವಿಚಾರಗಳನ್ನು ಅವ್ರ ಬಾಯಿಂದನೇ ತೊಗೊಳೋಣ. ಯಾಕಂದರೆ ರೈತರು ಮಾತಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ರೆ ಭಾಳ ಒಳ್ಳೆಯದನ್ನೋ ಉದ್ದೇಶಕ್ಕೆ ಡೈರೆಕ್ಟಾಗಿ ಯಾವುದೇ ವಿಷಯಗಳು ಮುಚ್ಚಿ ಮರೆ ಆಗಬಾರ್ದು ಅಂತೇಳಿ ಡೈರೆಕ್ಟಾಗಿ ನಾವು ರೈತರ ಜೊತೆಗೆ ಮಾಡ್ತಕ್ಕಂಥದ್ದು. ಮತ್ತು ಅವ್ರ ನಂಬರು ಸಹಿತ ನಾನು ಕೊಡ್ತೀನಿ, ಯಾರೇ ಅನುಮಾನ ಇದ್ದಂಥವ್ರು ಅವ್ರ ಜೊತೆ ಡೈರೆಕ್ಟಾಗಿ ಡಿಸ್ಕಸ್ ಮಾಡ್ಬೋದು ಅಂತ ಹೇಳ್ತಾ, ಟೋಟಲ್ ಇದು ಎಷ್ಟು ವರ್ಷದ ಗಿಡ, ಎಷ್ಟು ಎಕರೆ ಇದೆ, ಟೋಟಲ್ ವಿಷಯಗಳನ್ನ ಅವ್ರ ಕಡೆಯಿಂದ ತೊಗೊಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ತಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಪ್ರಶಾಂತ್ ಕುಮಾರ್ ಅಂತ ಸರ್. ಶಿಕಾರಿಪುರ ತಾಲೂಕು ಕಣೆಮನೆ ಅಂತ ಸರ್. ಅದು ಶಿವಮೊಗ್ಗ ಜಿಲ್ಲೆ ಸರ್.
ಕಣಿವೆ ಮನೆ, ಶಿವಮೊಗ್ಗ ಜಿಲ್ಲೆ. ಸರ್ ಈಗ ಅಂದಾಜು ತಾವು ಗ್ರೀನ್ ಪ್ಲಾಂಟ್ ಬಳಕೆ ಮಾಡೋಕತ್ತೆ ಎಷ್ಟು ವರ್ಷ ಆಯ್ತು ಸರ್? ಈಗ 15 ವರ್ಷ, 14 ವರ್ಷ ತುಂಬಿ ಈಗ 15 ವರ್ಷ ಅಂದರೆ ಈ ವರ್ಷ ಹಾಕಿದ್ರೆ ಈಗ 15 ವರ್ಷಕ್ಕೆ ಬರುತ್ತೆ.
15 ವರ್ಷ ಆಯ್ತು ಸರ್. ಈಗ 15ನೇ ಬಸ್ ಸರ್. ಈ ವರ್ಷ 15 ವರ್ಷ ಸರ್. ಹೌದು.
ಯಾಕಂದ್ರೆ ನನ್ನ ಕಡೆ ಲೆಕ್ಕ ಆಯಿತು. ಸರ್ ಅಂದಾಜು ತಾವು ಬಳಕೆ ಮಾಡಕತ್ತಿದ ಮೇಲೆ ಇದು ಎಷ್ಟು ಎಕರೆ ಸರ್ ಟೋಟಲ್ ತೋಟ ನಿಮ್ಮದು?
ಟೋಟಲ್ ನಮ್ಮದು 5.5 ಎಕರೆ ಬರುತ್ತೆ ಸರ್.
5.5 ಎಕರೆ. ಆದರೆ ಕೂಡಿದ್ದಾಗ ಎಷ್ಟಿತ್ತು ನೀವು ಮೊದಲು? ಅಂದರೆ 15 ವರ್ಷದ ಮೊದಲು ಕೂಡಿದ್ರಿ ನೀವು. ಅಂದರೆ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಅನಿಸುತ್ತೆ, ನಾನು ಹಿಂದೆ ಕೂಡಿದ್ದಾಗ ಒಂದು ವಿಡಿಯೋ ಮಾಡಿದ್ದೆ ಅನಿಸುತ್ತೆ ಅಲ್ರಿ?
ಕೂಡಿದ್ದಾಗ ಒಟ್ಟು ಟೋಟಲ್ ಇರೋದು 11 ಎಕರೆ ಸರ್. ಅದು ನಮ್ಮ ಚಿಕ್ಕಪ್ಪರ್ದು ನಮ್ಮದು ಸೇರಿ ಅದು ನಾವು ಕೂಡಿದ್ದಾಗ ಮಾಡಿದ್ವಿ ಹೌದು ಸರ್.
ಆ ಟೈಮಲ್ಲಿ ಒಂದು ವಿಡಿಯೋ ಮಾಡಿದ್ವಿ ಅನಿಸುತ್ತೆ. ಯಾಕಂದ್ರೆ 1 ಎಕರೆ ಮಾಡಿದ್ರಲ್ಲ ನೀವು, ಆ ಟೈಮಲ್ಲಿ ಒಂದು ವಿಡಿಯೋ ಮಾಡ್ಕೊಂಡಿದ್ವಿ.
ಒಂದು ಎಕರೆಗೆ ಮಾಡಿದ್ದೆ. ಹೌದು
ಈಗ ನಿಮ್ಮ ಮಾಲ್ತೇಶ್ವರದಂತೂ ವಿಡಿಯೋ ಆಗೇ ಆಗಿದೆ, ನಿಮ್ಮದು ವಿಡಿಯೋ ನನಗೆ ಬಂದಿದ್ದಿಲ್ಲ ಎಷ್ಟು ದಿವಸ.
ಅಂದಾಜು ಈಗ ತಾವು 11 ಎಕರೆ ಕೂಡಿದ್ದ ಮಾಡಿದಂಥದ್ದು, ಈಗ ಎಷ್ಟು ಎಕರೆ ಸರ್ ಇದು ನಿಮಗೆ ಬಂದಿರೋದು?
ಹೌದು ಸರ್. ಒಟ್ಟು ನಮಗೆ 5.5 ಸರ್.
5.5 ಎಕರೆ ಸರ್. ಅಂದಾಜು ನಾ ಹೇಳೋದು ಈಗ ಟೋಟಲ್ 5.5 ಎಕರೆದಲ್ಲೇ ನಿಮ್ಮದು ಅಂದಾಜು ಗಿಡದ ಸಂಖ್ಯೆ ಎಷ್ಟಿದೆ?
2800 ತನಕ 3900 ಸರ್. ಒಟ್ಟು 3000 ಸರ್.
3000 ಗಿಡ ಬರುತ್ತೆ ಅಂದಾಜು, ಹೆಚ್ಚು ಕಡಿಮೆ ಒಂದು 100, ಹೆಚ್ಚು ಕಡಿಮೆ 3000 ಗಿಡ ಬರ್ತವೆ ಸರ್.
3000 ಗಿಡ ಬರುತ್ತೆ ಸರ್ ಅಂದಾಜು. ಹ್ಞೂ
ಅಂದಾಜು ಎಷ್ಟು ವರ್ಷದ ತೋಟ ಇದೀಗ ಈಗ ನೋಡ್ತಾ ಇರೋದು ನಾವು?
ಸರ್, ಅದು ಮೇಗೆಡೆದು 23 ವರ್ಷ ಸರ್ ಅದು.
ಅಲ್ಲಿ ಮೇಲೆ ಅಂದ್ರೆ ನಾನು ಆಲ್ರೆಡಿ ವೀಡಿಯೋದಲ್ಲೇ ನೋಡ್ತಾ ಬಂದೆ. ಹಾಂ, ಈ ತೋಟ ಅದಲ್ಲ ರೀ?
ಹೌದು ಸರ್. ಹಾಂ, ಹೌದು ಸರ್, ಮೇಲಿದ್ದು 23 ವರ್ಷ ಸರ್ ಅದು.
ಈ ತೋಟ ಎಷ್ಟು ವರ್ಷದ ರೀ? 23 ವರ್ಷದ ತೋಟ ಸರ್. ಈಗ ಇಲ್ಲಿ ಅಂತ ಅಂದವಲ್ಲ ಈಗ ಈ ತೋಟ
ಇಲ್ಲಿ ತಗೊಂಡಿದ್ದು ಸರ್ ಅದು 18 ವರ್ಷ, 19 ವರ್ಷ ಸರ್.
ಈಗ 19ನೇ ವರ್ಷ, ಅಂದರೆ 19 ವರ್ಷ ತೋಟ ಆಗಿದೆ ಸರ್.
ಹೌದು ಸರ್. ತೋಟ ಸರ್.
ಎರಡರಲ್ಲೂ ಸಹಿತ ಟೋಟಲ್ ಆಲ್ರೆಡಿ ಫ್ಲವರಿಂಗ್ ಸ್ಟೇಜ್ ಅಂದರೆ ಕಾಯಿ ಬಿಡುವಂಥ ಗಿಡನೇ ಇವೆಲ್ಲವು, ಹೌದಾ?
ಹೌದು ಸರ್.
5 ವರ್ಷದ ನಂತರ ನಿಮಗೆ ಕಾಯಿ ಬಿಡುವಂಥ ಗಿಡಗಳು ಸರ್.
ಹ್ಞೂ
ತಾವು ಗ್ರೀನ್ ಪ್ಲಾಂಟ್ ಬಳಕೆ ಮಾಡಕತ್ತಿದಾಗ ಅಷ್ಟಕ್ಕೂ ಒಮ್ಮೆಗೆ ಹಾಕಿದ್ರು ಅಥವಾ 1 ಎಕರೆ 2 ಎಕರೆ ಹಿಂಗೆ ಮಾಡಿದ್ರ?
ಸ್ಟಾರ್ಟಲ್ಲಿ ಹಾಕಿದ್ದು ಒಂದು ಎಕರೆ ಮಾತ್ರ ಮಾಡಿದ್ವಿ ಸರ್ ನಾವು ಮಾಡಿದ್ದು.
ಹಾಂ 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 ಹಾಂ. ಅಂದರೆ 11 ಎಕರೆ ಕೂಡಿದ್ದಾಗ ನೀವು 1 ಎಕರೆಗೆ ಅಪ್ಲೈ ಮಾಡಿದ್ರಿ ಅಂದರೆ ಎಲ್ಲಿ ಸಮಸ್ಯೆ ಇತ್ತು ಆ ಕಡೆ ನೀವು ಟ್ರೈಲ್ ಮಾಡಿ ನೋಡಿದ್ರಿ.
ಅದನ್ನ ಕೂಡಿದ್ದಾಗ 1 ಎಕರೆ ಅಪ್ಲೈ ಮಾಡಿದ್ವಿ. ಆ ಜಾಗದಲ್ಲಿ ಮಾತ್ರ.
ಹಾಂ
ಜೌಗು ಪ್ರದೇಶದಲ್ಲೇ ಸಮಸ್ಯೆ ಕಾಣ್ತಿರೋದ್ರಿಂದ, ಜೌಗು ಅಂದರೆ ನೀರು ಎನಿ ಟೈಮ್ ಇಲ್ಲೇ ಬರೋ ನೀರು ಹರಿಯೋದ್ರಿಂದ ಚಾನಲ್ ಪೂರ್ತಿ ಕೆಳಗಡೆ ಚಾನಲ್ ಕಡೆ ಇರೋದ್ರಿಂದ ಪೂರ್ತಿ ನೀರು ಇಲ್ಲೇ ಬರುತ್ತೆ ಸರ್ ತೋಟಕ್ಕೆ.
ಸರ್, ಜೌಗು ಅಂದ್ರೆ ಯಾವ ಥರ ನಿಮ್ಮ ಜಮೀನಿದು? ಹಾಂ ಹಾಂ ಹಾಂ. ಅಂದರೆ ಈ ಚಾನಲ್ಲು ಕೆಳಗಡೆ, ಓ ಹಾಗಾಗಿ ನೀವು ಪ್ರತಿಯೊಂದು ಹಂತದಲ್ಲೂ ಕಾಲುವೆಗಳು, ಓಹೋ, ಡ್ರಂಚ್ಗಳು ಎಲ್ಲ ಕಡೆಗೂ ಪ್ರತಿ ಹಂತದಲ್ಲೂ ಕಾಲುವೆ ಮಾಡ್ಕೊಂಡಿರಿ.
ಅಂತಕ್ಕೂ ಕಾಲುವೆಗಳು ಸರ್, ಕಾಲುವೆ ಅದ ಸರ್. ಮೇನ್ ಅಗ್ದಿ ಮಳೆ ಹಿಡಿದಾಗ ನೀರು ಹೋಗೋದಕ್ಕೋಸ್ಕರ ನಾವು ವರ್ಷಕ್ಕೊಂದ್ಸತಿ ಕಾನೆ ರೌಂಡಪ್ ಹೊಡ್ಕೊಂಡು ಸ್ವಚ್ಛ ಮಾಡ್ಕೊಂಬಿಡ್ತೇವೆ ಸರ್.
ಹಾಂ ಹಾಂ ಹಾಂ. ಓಹೋ ಹೋ, ಅಂದ್ರೆ ಅತಿ ಶೀತ ಆಗುವಂಥ ಜಮೀನು ಅಂತ ಆಯಿತು ಸರ್.
ಹೌದು ಸರ್, ಶೀತ ಜಮೀನು ಸರ್.
ಈಗ ನಿಮ್ಮದು ಏನು ತೋರಿಸ್ತಾ ಇದ್ರಲ್ಲ ಆಗಲೇ ನನಗೆ, ಇದು ನೋಡಿರಿ, ಈ ಬೋರ್ವೆಲ್ ಉಗ್ತಾಯ್ತಲ್ಲ ನಿಮ್ಮದು ಸರ್, ಎಷ್ಟು ಇಂಚ್ ನೀರು ಹೊರ ಹೋಗೋದಿದು?
ಹೌದು ಸರ್. ಸರ್ 2 ಇಂಚ್ ನೀರು ಹೋಗ್ತಾ ಇರುತ್ತೆ ಸರ್, ಅದು ಹೋಗ್ತಾ ಇರುತ್ತೆ ಸರ್.
ಹಾಂ ಹಾಂ, 2 ಇಂಚ್ ಕಂಟಿನ್ಯೂ ಹೋಗ್ತದೆ ಸರ್. ಎಷ್ಟು ದಿವಸ ಆಯ್ತು ಈಗ ಸ್ಟಾರ್ಟ್ ಆಗಿದ್ದು?
ಮಳೆಗಾಲ ಹಸಿಲಿ ಇದು ಆದ್ರಿ ಮಳೆ ಒಂದು ಚಿಕ್ಕ ಹಿರೇಪೇಶ ಮಳೆಯಿಂದನೂ ಶುರುವಾಗಿದೆ ಸರ್.
ಓ, ಅದ್ರಿ ಮಳೆ ಬಂದಾಗಿಂದನೂ ಸ್ಟಾರ್ಟ್, ಹಿಂಗೆ ವರ್ಷ ಕಂಟಿನ್ಯೂ ಹರಿತವೆ ಸರ್.
ಸರ್ ವರ್ಷ ಸರ್, ವರ್ಷ ಕಂಟಿನ್ಯೂ ಸರ್.
ತಮ್ಮದು ಈ ತೋಟಕ್ಕೆ ಎಷ್ಟು ಬೋರ್ಗಳಿದಾವೆ?
2 ಬೋರ್ ಒಟ್ಟು ನಮ್ದು 5.5 ಎಕರೆಗೆ 2 ಬೋರ್ ಸರ್.
5.5 ಎಕರೆಗೆ 2 ಬೋರ್, 2 ಬೋರು ನೀರು ಚೆನ್ನಾಗಿ ನಡೀತಾ ಇದೆ ಸರ್.
ನೀರು ಚೆನ್ನಾಗಿ
ಈಗ ಬೇಸಿಗೆಯಲ್ಲಿ ಏನಾರ ನೀರಿನ ತೊಂದರೆ ಅನಿಸುತ್ತಾ ನಿಮ್ಗೆ ಏನಾರ ಈ ವರ್ಷ?
ಇಲ್ಲ ಸರ್, ನಮ್ಮ ಮೋಟ್ರ್ ಆಫ್ ಮಾಡ್ತಿದ್ವಿ ಸರ್.
ಹೌದಾ? ಅಂದರೆ ನಿಮಗೆ ನೀರಿಂದ ಏನು ಸಮಸ್ಯೆ ಅನಿಸಿಲ್ಲ ಸರ್.
ಸಮಸ್ಯೆ ಇಲ್ಲ ಸರ್.
ಈಗ ಅಂದಾಜು 3 ವರ್ಷದ 3000 ಗಿಡ ಇದ್ದಾವೆ ಟೋಟಲ್. ಈಗ ಇಳುವರಿ ವಿಚಾರಕ್ಕೆ ಬಂದರೆ ನಾವು ಈ ಗ್ರೀನ್ ಪ್ಲಾಂಟ್ ಬಳಕೆ ಮಾಡೋಕತ್ತೆ ಆಲ್ರೆಡಿ 14 ವರ್ಷ ತುಂಬ 15 ವರ್ಷಕ್ಕೆ ಬಂದ್ರಿ.
15 ವರ್ಷ
ಇಳುವರಿ ವಿಚಾರದಲ್ಲಿ ಹೇಗಿದೆ ನಿಮ್ಮದು? ಅಂದರೆ ಎಕರೆಗೆ ಎಷ್ಟು ಬರ್ತಾ ಇದೆ ಅಥವಾ ಗಿಡಕ್ಕೆ ಎಷ್ಟು ಬರ್ತಾ ಇದೆ ಅನ್ನೋದು ಏನಾರ ಅಂದಾಜು?
ಸರ್. ಸ್ಟಾರ್ಟಿಂಗಲ್ಲಿ ಮೊದಲು ನಮಗೆ ಎಕರೆಗೆ 6-7 ಕ್ವಿಂಟಲ್ ಮಟ್ಟ ಬರೋದು.
ಅಂದರೆ ಏನು ಒಣ ಅಡಿಕೆ, ಒಣ ಅಡಿಕೆ ಅಂದರೆ ಸ್ಟಾರ್ಟಿಂಗ್ ಅಂದರೆ ಯಾವಾಗ?
ಒಣ ಅಡಿಕೆ 7 ಕ್ವಿಂಟಲ್ ಒಣ ಅಡಿಕೆ ಆಗೋದು ಸ್ಟಾರ್ಟಿಂಗ್. ಅಂದರೆ ನಾವು ಬಳ್ಳಿಕ್ಕಿಂತ ಮುಂಚೆಗೆ, ಅಂದರೆ ನೀವು ಗ್ರೀನ್ ಪ್ಲಾಂಟ್ ಯೂಸ್ ಮಾಡಲಿಕ್ಕಿಂತ ಮುಂಚೆಗೆ ಹಿಂದೆ ಮೊದಲು.
ಹಾಂ, ಅಂದರೆ 14 ವರ್ಷಕ್ಕಿಂತ ಮೊದಲು. ಹಾಂ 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 ಹಾಂ
ನಂತರ ಬಳ್ಸ್ಕೊಂತ ಬಂದ ಬಂದಾಗೆ ಹಂಗೆ 9, 10, 10 ಮಟ್ಟ ಬರುತ್ತೆ ಸರ್.
ಹಾಂ ಹಾಂ, 10ರ ತನಕ.
ಈಗ 10 ತನಕ ಬರುತ್ತೆ
ಈಗ ಅಂದಾಜು ಇಳುವರಿ ವಿಚಾರದಲ್ಲಿ ನೀವು ಫಸ್ಟಿಗೂ ಈಗೂ ಎಷ್ಟು ಡಿಫ್ರೆನ್ಸ್ ಅನಿಸ್ತಾ ಇದೆ ನಿಮಗೆ?
ಸರ್. ಈಗ ಎಕರೆಗೆ ಏನಿಲ್ಲ ಅಂತಂದರೂ 3 ಕ್ವಿಂಟಲ್ ಹೆಚ್ಚಿಗೆ ಆಗ್ತಾಯಿದೆ ಸರ್, ಹೆಚ್ಚಿಗೆ ಆಗ್ತಾಯಿದೆ.
3 ಕ್ವಿಂಟಲ್ ಹೆಚ್ಚಿಗೆ ಇಳುವರಿ ಹೆಚ್ಚಿಗೆ ಬರ್ತದೆ ಒಣ ಅಡಿಕೆ ಸರ್.
ಒಣ ಅಡಿಕೆ ಸರ್, ಹಸಿ ಅಡಿಕೆ ಅಲ್ಲ, ಒಣ ಅಡಿಕೆ.
ಈಗ ಅಂದಾಜು ಹಸಿ ಅಡಿಕೆ ಲೆಕ್ಕದಲ್ಲಿ ನಿಮ್ಮದು ಎಷ್ಟು ಬರ್ತಾ ಇದೆ ಅನಿಸುತ್ತೆ ಟೋಟಲ್ ಇದು?
ಟೋಟಲ್ಲು ನಮ್ಮದು 500 ಚೀಲ ಆಗುತ್ತೆ ಸರ್, 500 ಕ್ವಿಂಟಲ್ ಆಗುತ್ತೆ ಸರ್.
500 ಕ್ವಿಂಟಲ್ ಬರುತ್ತೆ.
ಹ್ಞೂ ಸರ್, 5.5 ಎಕರೆ 3000
5.5 ಎಕರೆ ಇದೆ, ಗಿಡದ ಸಂಖ್ಯೆ 3000. 3000ಕ್ಕೆ ನಾವು 5.5 ಕ್ವಿಂಟಲ್ 500 ಕ್ವಿಂಟಲ್ ಅಂದರೆ ಒಂದು ಗಿಡಕ್ಕೆ ಎಷ್ಟು ಬೀಳ್ತು ಸರ್ ಅದು?
ಸರ್. ಒಂದು ಗಿಡಕ್ಕೆ ಏನಿಲ್ಲ ಅಂತಂದರೂ 12.5 13 kg ಬರುತ್ತೆ ಸರ್, ಕೆಜಿ ಬರೋದು ಬರ್ತಾಯಿದೆ ಸರ್.
12.5 kg. 12.5ರಿಂದ 13 kg ಒಂದು ಗಿಡಕ್ಕೆ ಬರ್ತಾಯಿದೆ ಅಂತ. ಅಂದರೆ ನಾವು ಊಹೆ ಮಾಡ್ಕೊಂಡಾಗ ಟೋಟಲ್ ಲೆಕ್ಕಾಚಾರ ಮಾಡ್ಕೊಂಡ್ರೆ ಇಲ್ಲ 3000 ಗಿಡಕ್ಕೆ ಆಗುತ್ತಾ?
ಹ್ಞೂ ಟೋಟಲ್. ಹ್ಞೂ
ಎಷ್ಟು ಬರ್ತದೆ? 12.5 ಆಗುತ್ತಾ?
12 ಮೂರಲೆ 36, 3600 ಆಗುತ್ತೆ ಸರ್. 12 ಅಲ್ಲ, 11, 11 ಮೂರಲೆ 33 ಸರ್.
11 ಮೂರಲೆ
33 ಆಗುತ್ತೆ. 11, 10:30ರಿಂದ 11 ಬರುತ್ತೆ ಸರ್.
ಈ ಒಂದು ಗಿಡಕ್ಕೆ ಇಲ್ಲ 3000 ಗಿಡಕ್ಕೆ 3000 ಇಲ್ಲರಿ, 10 kg ಹಿಡಿದ್ರೆ 3000 300 ಕ್ವಿಂಟಲ್ ಆಗುತ್ತೆ.
ಹ್ಞೂ 10 ಮೂರಲೆ 300 ಕ್ವಿಂಟಲ್, 500 ಕ್ವಿಂಟಲ್ ಬಂದಾಗ
ಈಗ 500 ಕ್ವಿಂಟಲ್ ಅಂತ ಬಂದಾಗ 17 kg, 16 17 kg ಬರುತ್ತೆ.
13, 17 kg ಮಟ್ಟ ಬರುತ್ತೆ ಸರ್.
ಹಾಂ, 16 17 kg ತನಕ ಬರುತ್ತೆ. ಒಂದು ಗಿಡಕ್ಕೆ 16 17 kg ಬರ್ತಾಯಿದೆ. ನೀವು ಒಣ ಅಡಿಕೆ ಲೆಕ್ಕದಲ್ಲಿ ಬಂದರೆ 10 ಕ್ವಿಂಟಲ್ ತನಕ ನೀವು ಅಂತ ಹೇಳ್ತಾ ಇದ್ದೀರಿ.
10 ಕ್ವಿಂಟಲ್ ತನಕ ಆಗುತ್ತೆ. ಹ್ಞೂ,
ಆದರೆ ಈಗ ಲೆಕ್ಕಾಚಾರ ಮಾಡಿಕೊಂಡ್ರೆ ವರ್ಷಕ್ಕೆ ಅಂದರೆ ಹಿಂದೆ ನೀವು ಬೆಳೀತಕ್ಕಂಥದ್ದಕ್ಕೂ ಇದಕ್ಕೂ ಲೆಕ್ಕ ಮಾಡಿದ್ರೆ ಒಂದು 3ರಿಂದ 4 ಕ್ವಿಂಟಲ್ ಒಣ ಅಡಿಕೆ ಜಾಸ್ತಿ ಆಗ್ತಾಯಿದೆ.
ಜಾಸ್ತಿ ಆಗಿದೆ ಸರ್.
ಹಸಿ ಅಡಿಕೆ ಎಷ್ಟು ಜಾಸ್ತಿ ಆಗ್ತಾಯಿದೆ ಅನಿಸುತ್ತೆ
ಓ, ಫಸ್ಟಿಗೆಲ್ಲ
ಈಗ ನೀವು ಕೂಡಿದ್ದಾಗ?
300 ಕ್ವಿಂಟಲ್ಲು, 400 ಕ್ವಿಂಟಲ್ ಆಗುತ್ತೆ ಸರ್. ಈಗ ಕೂಡಿದಾಗ, ಡಿವೈಡ್ ಆದಮೇಲೆ, ಡಿವೈಡ್ ಆಗಲಿಕ್ಕಿಂತ ಮುಂಚೆಗೆ
ಹಾಂ, ಅಂದರೆ ಈಗ ಡಿವೈಡ್ ಆದಮೇಲೂ ಮುಂಚೆ ಅಂದರೆ ಟೋಟಲ್ 11 ಎಕರೆ ಮಧ್ಯೆ ಎಷ್ಟು ತೆಗಿತಾಯಿದ್ರಿ?
ಅವಾಗ 11 ಎಕರೆಗೆ 400 ಕ್ವಿಂಟಲ್ ಐತೆ ಸರ್ ಅದು.
11 ಎಕರೆ ಮಧ್ಯದಲ್ಲೇ ನೀವು ಕೂಡಿದ್ದಾಗ 400 ಕ್ವಿಂಟಲ್ ಒಂದು ಟೋಟಲ್ ಬಂದಿತ್ತು.
400 ಕ್ವಿಂಟಲ್ ಆಗಿತ್ತು, ಹೋಟೆಲ್ ಬಂದಿತ್ತು.
ಈಗ 5.5 ಎಕರೆ
ಈಗ ಅದೇ 5.5 ಎಕರೆಗೆ ಈಗ 400, 450, ಹಿಂಗೆ 600, 500 ಆಗುತ್ತೆ ಸರ್.
500 ತನಕ ಬರ್ತಾಯಿದೆ. ಈಗ 450 480 ತನಕ ಆಲ್ರೆಡಿ ನೀವು ತೆಗೆದಿರಿ.
ಬರ್ತದೆ. ತೆಗ್ದೇರಿ ಸರ್.
ಈಗ ಈ ವರ್ಷ 500 ಬರ್ಬೋದು ಅಂತ ಹೇಳ್ತಾ ಇದ್ರಿ. ಈ ವರ್ಷ ಹೋದ ವರ್ಷಕ್ಕಿಂತ ಚೆನ್ನಾಗಿ, ಹಾಂ, ಅಂದರೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಡಿಫ್ರೆನ್ಸ್ ಅನಿಸ್ತೈತೆ ಪ್ಲಾಟ್ ಸರ್.
ಹೌದು ಸರ್, ಟಾರ್ಗೆಟ್ ಇಟ್ಟಿದೆ ಸರ್, 500 ಟಾರ್ಗೆಟ್ ಇಟ್ಟಿದ್ದೇನೆ ಸರ್. ನೋಡಿ, ಡಿಫ್ರೆನ್ಸ್ ಇದೆ ಸರ್.
ಈ ವರ್ಷ ಹೆವಿ ಮಳೆ ಪ್ರಮಾಣ ಟೋಟಲ್ ಕಡಿಮೆ ಇದೆ, ಟೆಂಪ್ರೇಚರ್ ಹೆವಿ ಇತ್ತು, ಅಂದರೆ 40-42 ತನಕ ಬಂದಿತ್ತು.
ಮಳೆಗಾಲ ಇದ್ದರು ಇತ್ತು, ಆದರೆ ನಮಗೆ ಅದೇ ಆ ಟೆಂಪ್ರೇಚರೇ ನಮ್ಗೆ ಅನುಕೂಲ ಆಗಿದೆ ಸರ್ ಈಗ.
ಯಾಕೆ ಅಂತ?
ಯಾಕೆ ಅಂತಂದರೆ ನಮ್ಮದು ಜೌಗು ಭೂಮಿ ಆಗಿರೋದ್ರಿಂದ ನೀರಿನ ಸ್ವಲ್ಪ ಅವಾಯ್ಡ್ ಕಡಿಮೆ ಆಯಿತು.
ಹಾಂ ಹಾಂ ಹಾಂ
ಆಮೇಲೆ ತೇವಾಂಶ ಕಡಿಮೆ ಆಗಿ ಶೀತ ಕಡಿಮೆ ಆದಂಗೆ ಇಳುವರಿಗೆ ಅನುಕೂಲ ಆಯ್ತು, ಹೆಲ್ದಿಯಾಗಿ ಬೆಳೆಯೋದಕ್ಕೆ ಅನುಕೂಲ ಸರ್ ಅದು.
ಓಹೋ ಹೋ, ಶೀತ, ಓಹೋ, ಇನ್ನೂ ಗಿಡ ಚೆನ್ನಾಗಿ ಅನ್ನಿಸ್ತು ನಿಮಗೆ. ಈಗ ಬೇರೆ ಕಡೆ ಹೋಲಿಕೆ ಮಾಡ್ಕೊಂಡ್ರೆ ನಾವು ಒಣಗಿ ಬಿಸಿಲಿನ ಪ್ರಖರತೆಗೆ ತೊಂದರೆ ಆದವು ಜಮೀನು.
ಹೌದು ಸರ್,
ನಿಮಗೇನು ಅನಿಸುತ್ತೆ, ಈಗ ಶೀತ ಭೂಮಿ ಆಗಿರೋದ್ರಿಂದ ನಿಮಗೆ ಒಣಗಿದ್ದು ಭೂಮಿ ಆರಕ್ಕೆ ಒಳ್ಳೆ ಅನುಕೂಲ ಆಯಿತು, ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಯಿತು ಸರ್.
ಅನುಕೂಲ ಆದಂಗೆ ಆಯ್ತು ಸರ್, ಪ್ಲಸ್ ಪಾಯಿಂಟ್ ಆಯ್ತು ಸರ್.
ಈಗ ಗರ್ಭ ಅಂದರೆ ಪ್ರತಿಯೊಂದು ಗಿಡದಲ್ಲೂ ನಾನು ನೋಡ್ತಾ ಹೋದರೆ ನಿಮ್ಮ ಗಿಡದ ಕಾಯಿಗಳನ್ನು ಈಗ ನೋಡೋದ್ರ ಜೊತೆಗೆ ಮೇಲೆ ಗರ್ಭನೂ ಹಾಗೆ ಇದೆ. ಅಂದರೆ ಮುಂದಿನ ವರ್ಷದ ಬೆಳೆ ಪ್ಲಸ್ ಇನ್ನೂ ಚೆನ್ನಾಗಿ ಆಗ್ಬೋದು ಅನ್ನೋಂಥದ್ದು ಸೂಚನೆ ತೋರಿಸುತ್ತೆ. ಜೊತೆ ಗಿಡದ ಆರೋಗ್ಯ ಬೇಸಿಗೆಯಲ್ಲೇ ನಿಮ್ಮದು ಈಗೇನು ಕಲರ್ ಕಾಣ್ತೈತಲ್ಲ, ಈಗ ಮಳೆಗಾಲ ಇದೆ,
ಬೇಸಿಗೆನೂ ಇದೇ ಕಲರ್, ಮಳೆಗಾಲನೂ ಇದೇ ಕಲರ್ ಸರ್.
ಒಟ್ಟು ಯಾವಾಗೂ ಕಡಿಮೆ ಅನಿಸಿಲ್ಲ ಸರ್.
ಯಾವಾಗೂ ಹಳದಿ ಆಗಿಲ್ಲ ಸರ್ ನಮ್ಮದು.
ಇದ್ರ ಜೊತೆಗೆ ನೀವು ಗ್ರೀನ್ ಪ್ಲಾಂಟ್ ಜೊತೆಗೆ ಬೇರೆ ಏನಾದ್ರು ಉತ್ಪನ್ನಗಳನ್ನು ಅಥವಾ ಕೆಮಿಕಲ್ ಗೊಬ್ಬರಗಳು ಅಥವಾ ರಾಸಾಯನಿಕ ಗೊಬ್ಬರಗಳ ಜೊತೆಗೆ ಬೇರೆ ಏನಾದ್ರು ಬಳಸ್ತಾ ಇದ್ರೆ?
ಇಲ್ಲ ಸರ್, ಕೆಮಿಕಲ್ಲೇ ಏನಿಲ್ಲ ಸರ್. ನಾವು ಏನು ಮಾಡಿದ್ದು ಪೂರ್ತಿ ಆರ್ಗ್ಯಾನಿಕ್ಕೇ ಯೂಸ್ ಮಾಡೋದು ಸರ್.
ಹಾಂ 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 14 ವರ್ಷದಿಂದಲೂ ನೀವು ಆಲ್ರೆಡಿ ಬಳಸ್ತಾ ಇದ್ದೀರಿ ಸರ್.
ಗ್ರೀನ್ ಪ್ಲಾಂಟ್ ಬಿಟ್ಟರೆ ಬೇರೆ ಏನು ಯೂಸ್ ಮಾಡಿಲ್ಲ ಸರ್. ಅದನ್ನ ಬಳಸೋದು.
ಈಗ ಟೋಟಲ್ ರೈತಾಪಿ ಕುಟುಂಬಕ್ಕೆ ತಾವೇನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ? ಈಗ ನೀವು ಕಳೆನಾಶಕನೂ ಬಳಸಿರಿ ಇದ್ರೊಳಗೆ.
ಬಳಸೇವು ಸರ್.
ನಾನು ಈಗ ಅದೇ ನೋಡ್ತಾ ಇದ್ದೆ, ಈಗ ಕೆಲವು ರೈತರು ನಮ್ಮ ರೈತರು ಅಬ್ಸರ್ವ್ ಮಾಡ್ಬೋದು ಇದನ್ನು ಕಳೆನಾಶಕ ಹೊಡೆದಾರ ಅಂತ ಅನ್ಕೋತೆ. ತಮ್ಮ ಅನಿಸಿಕೆ ಅಂದರೆ ಯಾವ ಟೈಪ್ ಹೇಳ್ತೀರಾ ಅದು ಆ ವಿಚಾರದಲ್ಲಿ? ಯಾಕಂದ್ರೆ ರಾಸಾಯನಿಕ ಬಿಡಬೇಕು ಅನ್ನೋಂಥದ್ದು ನಮ್ಮ ಕಲ್ಪನೆ, ಆ ವಿಚಾರ ಸಜೆಷನ್ ಅದು ಒಳ್ಳೆಯದು, ಬಿಟ್ಟರೆ ಒಳ್ಳೆಯದು ಅಂತ ಹೇಳಿ.
ಅದು ಕಲ್ಪನೆ ಒಳ್ಳೇದು ಬಿಟ್ಟರೆ ಒಳ್ಳೇದು ಸರ್.
ನೀವು ಅನಿವಾರ್ಯ ಕಾರಣದಿಂದ ಬಳಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ರಿ. ಈಗೇನು ಅಡಿಕೆ ಕಾಯಿ ಕಟಾವು ಇರೋ ಟೈಮ್ನಲ್ಲಿ ನಾವು ಒನ್ ಟೈಮ್ ಬಳಸ್ತೀನಿ ಅಂತೇಳಿ, ವರ್ಷಕ್ಕೆ ಒಂದೇ ಟೈಮ್ ಬಳಸ್ತೀರಾ ನೀವು?
ಒನ್ ಟೈಮ್, ವರ್ಷಕ್ಕೆ ಒನ್ ಟೈಮ್ಸ್ ಬಳಸೋದು ಸರ್.
ವರ್ಷಕ್ಕೆ ಒಂದು ಟೈಮ್ ಹಾಕ್ತೀರಿ.
ಫಸ್ಟ್ ಟೈಮ್ ಗೊತ್ತು ಅಲ್ಲಿ ಮತ್ತು ಅನಿವಾರ್ಯ ಬಳಸಲೇಬೇಕು ಸರ್ ಅದು.
ಅಂದರೆ ಅದರಿಂದ ಅಪಾಯ ಆಗುತ್ತೆ ಅಂತ ಗೊತ್ತಿದ್ರು ಅನಿವಾರ್ಯ ಕಾರಣದಿಂದ ಬಳಸ್ತಾ ಇರೋದು. ಅಂದರೆ ಯಾಕೆ ಶೀತ ಆಗುವಂಥ ಜಮೀನಾಗಿದ್ದು ಕಟಿಂಗ್ ಮಾಡೋಕ್ಕೆ ಅದಕ್ಕೆ ಅನುಕೂಲ ಆಗಲ್ಲ.
ಶೀತ ಆಮೇಲೆ ಅಡಿಕೆ ಬಿದ್ದಿದ್ದು ಕಾಣಿಸಲ್ಲ ಸರ್, ಎಲ್ಲಿ ಬೀಳ್ತೈತೆ ಎಲ್ಲಿಲ್ಲ ಅಂತ ಕಾಣಿಸಲ್ಲ ನಮಗೆ ಕೊಯ್ಲಿಗೆ ಹಂತದಲ್ಲಿ ಬಳಸ್ಕೊಳ್ಳೇಬೇಕಲ್ಲ ಸರ್.
ಹಾಂ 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 ಈಗ ಕಾಯಿ ಕೆಡುವಂಥ ಹಂತದಲ್ಲಿ ನೀವು ಬಳಸ್ಕೊತೀರಿ. ಉಳ್ ಟೈಮ್ನಾಗಂತೂ ನೀವು ಯಾವ ಕಾರಣಕ್ಕೂ ಕಳೆ ಮಷಿನ್ ಹೊಡ್ಕೊಂಡು ಸರಿ ಮಾಡ್ಕೊತೀರಿ ಸರ್.
ಇಲ್ಲ ಇಲ್ಲ, ನೋಡ್ಕೊಂಡು ಇದು ಮಾಡ್ತೀವಿ, ಯೂಸ್ ಮಾಡ್ಕೊಳ್ತೀವಿ.
ಈಗ ತಾವು ರೈತಾಪಿ ಕುಟುಂಬಕ್ಕೆ ಏನು ಹೇಳಿದ್ರಿ, ಈಗ ತಾವು ಏನು ಹೇಳಿದ್ರಿ, ಕೂಡಿದ್ದಾಗ ನಾವು ಟೋಟಲ್ 11 ಎಕರೆದಲ್ಲಿ ತೆಗಿತಾ ಇರೋದು 400 ಕ್ವಿಂಟಲ್ ಅಂತೇಳಿ.
ಈಗ ಅದೇ 450 500 ಮಟ್ಟ ಹೋದೆ ಸರ್.
ಇವತ್ತು ಒಬ್ಬೊಬ್ಬರು 450 500 ತನಕ ಬೆಳೆಗ್ತಾರೆ ಅಂದರೆ ಆ ಡಬಲ್ ಆಗೋತು. ಅಂದರೆ ನಿಮ್ಮ ತೋಟದಲ್ಲೇ ಇವತ್ತು 11 ಎಕರೆ ಮಧ್ಯದಲ್ಲಿ ಏನು ತೆಗಿತಾ ಇದ್ರು ಅದು 5.5 ಎಕರೆ ಮಧ್ಯದಲ್ಲಿ ಅಷ್ಟಕ್ಕಿಂತ ಹೆಚ್ಚಿಗೆ ಇಳುವರಿ ನೀವು ತೆಗಿತಾ ಇದ್ರಿ.
ಹಾಗೆ ಸರ್, ಡಬಲ್ ಕ್ರಾಪ್ ಇದೆ ಸರ್ ನಮ್ಮದ್ರಲ್ಲಿ.
ಹಾಂ, ಆಲ್ರೆಡಿ ಕ್ರಾಪ್ ಅಷ್ಟು ಚೆನ್ನಾಗಿ ಬರ್ತದೆ, ಗಿಡಗಳು ಅಷ್ಟು ಆರೋಗ್ಯವಾಗಿದ್ದಾವೆ.
ಹ್ಞೂ
ಮತ್ತು ಇಂಥ ಭೂಮಿ ಮತ್ತು ಭೂಮಿ ಗುಣಧರ್ಮ ಹೇಗೆ ಅನಿಸುತ್ತೆ ನಿಮಗಿದು?
ಸರ್, ಭೂಮಿ ಕಾರ್ಲ್ ಭೂಮಿ ಸರ್ ಅದು.
ಕರ್ಲು ಅಂದರೆ ಇದು ಏನಂತೀರಿ ನೀವು?
ಕಾರ್ಲ್ ಸುಣ್ಣಬುರ್ಲಿ, ಸುಣ್ಣಬುರ್ಲಿ ಸರ್.
ಸುಣ್ಣದ ಕಲ್ಲು, ಸುಣ್ಣಬುರ್ಲಿ, ಹಾಂ ಸುಣ್ಣಬುರ್ಲಿ ಅಂತಾರೆ, ಸುಣ್ಣದ ಕಲ್ಲು ಅಂಥ ಭೂಮಿ. ಮತ್ತು pH check ಮಾಡಿಸ್ತಾ ನಿಮ್ಮ 8.5 ಮೇಲ್ಪಟ್ಟು ಸಿಕ್ಕಿತ್ತು ನಿಮ್ಮದು.
ಹೌದು ಸರ್,
ಅಂಥ ಭೂಮಿಯಲ್ಲೂ ಸಹಿತ ಇಷ್ಟು ಫಲವತ್ತತೆ ಬೆಳೆಯತಕ್ಕಂಥ ಭೂಮಿ ಮತ್ತು ವರ್ಷಕ್ಕೆ ವರ್ಷ ಪ್ಲಸ್ ಆಗ್ತಾ ಇದೆ, ನಿಮಗೆ ಇಳುವರಿ ಕಡಿಮೆ ಆಗಿಲ್ಲ ಸರ್.
ಹೌದು ಸರ್.
ಈಗ 14 ವರ್ಷದ ಅನುಭವದಲ್ಲೇ ತಮಗೆ ಇಳುವರಿ ಪ್ರಮಾಣ ಕಡಿಮೆ ಆಗೈತೋ ಹೆಚ್ಚಾಗೈತೋ ಮಾತಾ?
ಜಾಸ್ತಿ ಹಾಕ್ಯಂತನೇ ಬಂದಿದೆ ಸರ್, ಇದು ಜಾಸ್ತಿ ಹಾಕ್ಯಂತನೇ ಬಂದಿದೆ, ಕಡಿಮೆ ಅನಿಸಿಲ್ಲ
ಜಾಸ್ತಿ ಆಕೈತ ಮಾತಿ, ಒಟ್ಟೆ ಕಡಿಮೆ ಅನಿಸಿಲ್ಲ. ಹಾಂ ಹಾಂ ಸರ್, ಖರ್ಚಿನ ವಿಚಾರದಾಗ ಬಂದರೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ ಗ್ರೀನ್ ಪ್ಲಾನೆಟ್?
ಸರ್. ಜಾಸ್ತಿ ಖರ್ಚಾಗುತ್ತೆ ಅಂತಂದರೆ ನಮಗೆ ಭೂಮಿ ಉಳಿಬೇಕಪ್ಪ ಅಂದರೆ ಜಾಸ್ತಿ ಖರ್ಚಾಗೋದು ನೋಡೋಕೆ ಹೋಗ್ಬಾರ್ದು.
ಸರಿನಾ? ಈಗ ಬೇರೆ ರೈತರದ್ದು ಹೋಲಿಕೆ ಮಾಡ್ಕೊಂಡ್ರೆ ನೀವು ಈಗ ಬೇರೆ ಪಕ್ಕದವರೆಲ್ಲ ಕೆಮಿಕಲ್ ಅವು ಬಳಸ್ತಿರ್ತಾರೆ, ಅಂಥವ್ರಿಗೂ ನಿಮ್ಗೆ ಹೋಲಿಕೆ ಮಾಡ್ಕೊಂಡ್ರೆ ನಿಮ್ದು ಹೆಚ್ಚಿಗೆ ಅನಿಸುತ್ತಾ ಅಷ್ಟೇ ಅನಿಸುತ್ತಾ?
ಹೌದು ಸರ್. ಕೆಮಿಕಲ್ ಬಳಸೋದು ಸರ್ ನಮಗೆ ಹೆಚ್ಚಿಗೆ ಅನಿಸುತ್ತೆ ಸರ್, ಕಮ್ಮಿ ಅನ್ಸೋದು ಸರ್.
ಹಾಂ, ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಅನಿಸುತ್ತೆ?
ನಮಗೀಗ ಹೆಚ್ಚು ಪರ್ಸೆಂಟ್ ಒಂದು 10% ಹೆಚ್ಚಿಗೆ ಇದೆ ಸರ್ ನಮಗೆ, ಹೆಚ್ಚಿಗೆಯೇ ಇದೆ ಸರ್.
10% ಏನು?
ಇಳುವರಿನೂ ಚೆನ್ನಾಗಿದೆ ಸರ್, ಈಗ ಭೂಮಿನೂ ಚೆನ್ನಾಗಿದೆ.
ಹಾಂ ಹಾಂ,
ಆಮೇಲೆ ನಾವು ಏನೇ ಫಸಲು ಮಾಡಿದ್ರೆ ಗಿಡಗಳು ಹೆಲ್ದಿಯಾಗಿರ್ತಾವಲ್ಲ, ಅದು ಮೇನ್ ಸರ್.
ಎಸ್ ಎಸ್ ಎಸ್. ನಿಮಗೆ 10% ಖರ್ಚು ಹೆಚ್ಚಿಗೆ ಬಂದರೂ ಸಹಿತ ನಿಮಗೀಗ 50% ರಿಂದ 60% ಪ್ಲಸ್ ಆಗಿದೆ ನಿಮಗೆ.
ನಾವು ಹೆಚ್ಚಿಗೆ ಅಂದರೆ ನಮಗೆ ಅದೇ 50% ಪ್ಲಸ್ ಆಗಿರುತ್ತೆ ಅದು.
ಯಾಕಂದರೆ ಈಗ ನೀವು ಹೇಳಿದ್ರಿ ಕೂಡಿದ್ದಾಗ ನಾವು ಬೆಳೀತಕ್ಕಂಥದ್ದಕ್ಕೂ ಈಗ ಒಬ್ಬೊಬ್ಬರೇ ಅದಕ್ಕಿಂತ ಹೆಚ್ಚಿಗೆ ಬೆಳೆಯಾಕತ್ತೇವೆ ಅಂತೇಳಿ ಅಂದಾಗ 11 ಎಕರೆ ಮಧ್ಯದಲ್ಲಿ ಬೆಳೀತಕ್ಕಂಥ ಇಳುವರಿಗೂ ಬರೀ 5.5 ಎಕರೆದಲ್ಲಿ ಬೆಳೀತಕ್ಕಂಥ ಇಳುವರಿಗೂ ಅದ್ರ ಖರ್ಚಲ್ಲೇ 10% ಹೆಚ್ಚಿಗೆ ಆದರೂ ಸಹಿತ ಲಾಭದಲ್ಲೇ ನಿಮಗೆ ಅರ್ಧಕ್ಕಿಂತ ಜಾಸ್ತಿ ಲಾಭ ಸಿಗ್ತಾ ಇದೆ.
ಬೆಳೆಯಕ್ಕಂತ ಇಳುವರಿಗೂ ಹೆಚ್ಚಿಗೆ ಆದರೆ ನಮಗೆ ಲಾಭ ಅದು ಜಾಸ್ತಿ ಬರುತ್ತೆ, ಜಾಸ್ತಿ ಸಿಗ್ತಾಯಿದೆ
ಹೀಗಿದ್ದಾಗ ಮತ್ತು ಗಿಡದ ಆರೋಗ್ಯ ಮತ್ತು ಭೂಮಿ ಗುಣಧರ್ಮ ಮತ್ತು ನಿಮ್ಮ ಭೂಮಿಯ ಮೂಲತಃ ಗುಣ ಹೇಗಿತ್ತು ಅಂದರೆ ಕರ್ಲ ಭೂಮಿ, ಇಂಥ ಭೂಮಿಗೆ ನಾವು ರಾಸಾಯನಿಕ ಬಿಟ್ಟರೆ ಅದು ಇನ್ನೂ ಒಳ್ಳೆಯದು.
ಕಾರ್ಲಲ್ಲಿ
ಜೊತೆಗೆ ಈಗ ನೀವು ಹೋಲಿಕೆ ಮಾಡ್ಕೊಂಡ್ರೆ ಸರ್, ಈ ಸುತ್ತಮುತ್ತ ಇರುವಂಥ ರೈತರು ನಿಮ್ಮ ರೀತಿಯಲ್ಲಿ ಬೆಳೆ ಬರ್ತಾ ಇದಾವ?
ಸರ್. ಅದೇ
ಯಾಕಂದ್ರೆ ಈಗ ರಾಸಾಯನಿಕ ಬಳಕೆ ಮಾಡಿದಂಥ ಜಮೀನುಗಳಲ್ಲೇ ನಿಮ್ಮ ಏರಿಯಾದಲ್ಲೇ ಅಥವಾ ನಿಮ್ಮ ಸುತ್ತಮುತ್ತ ಇರುವಂಥ ಜಾಗದಲ್ಲೇ ನಿಮ್ಮಷ್ಟು ಇಳುವರಿ ತೆಗಿತಾ ಇದಾರ?
ಸರ್, ನಮ್ಗಿಂತ ಇಳುವರಿನೂ ಕಡಿಮೆ ತೆಗಿತಾರೆ. ಸರ್ಕಾರಿ ಗೊಬ್ಬರ ಹಾಕಿ ಇನ್ನೂ ಕಡಿಮೆ ತೆಗಿತದಾರೆ ಸರ್ ಇಳುವರಿನ, ಕಡಿಮೆ ತೆಗಿ ಒಳ್ಳೆ ಭೂಮಿ ಸರ್, ಭೂಮಿ ಫಲವತ್ತತೆ ಇದ್ದರೂ ನಮ್ಗಿಂತ ಕಡಿಮೆ ತೆಗಿತದಾರೆ ಸರ್.
ಹಾಂ, ಕಡಿಮೆ ಅಂದ್ರೆ ಒಳ್ಳೆ ಭೂಮಿ, ಭೂಮಿ ಒಳ್ಳೆವಿದ್ರೂ ಸಹಿತ ಹಾಂ ನಿಮ್ಮದು ಭೂಮಿ ಸಮಸ್ಯೆ ಇದ್ದರೂ ಸಹಿತ ನೀವು ಇಳುವರಿ ಜಾಸ್ತಿ ಮಾಡ್ಕೊಂಡಿರಿ ರಾಸಾಯನಿಕ ಬಿಟ್ಟು.
ಇದ್ರೂ ಸಹ ಮಾಡ್ಕೊಂಡಿದ್ದಾರೆ ಬಿಟ್ಟು
ಅವರು ರಾಸಾಯನಿಕ ಜೊತೆ ಮಾಡ್ಕೊಂಡು ಭೂಮಿ ಚೆನ್ನಾಗಿದ್ರು ಇಳುವರಿ ಕಡಿಮೆ ಬರ್ತದವೆ.
ಕಡಿಮೆ ತೆಗೆದು ಸರ್.
ಮತ್ತು ರೋಗದ ವಿಚಾರದಲ್ಲಿ ಹೇಗೆ ಹೇಳ್ತಾ ಇರ್ತೀರಿ, ಮುಂಡಿಗೆ ರೋಗ, ಕೊಳೆ ರೋಗ, ಆ ಥರ ಈ ಸಮಸ್ಯೆಗಳೆಲ್ಲ ಇದ್ದವು.
ಮುಂಡಿಗೆ ರೋಗ ಸರ್ಕಾರಿ ಗೊಬ್ಬರ ಎಷ್ಟು ಯೂಸ್ ಮಾಡ್ತಾವೆ ಮುಂಡಿಗೆ ರೋಗ ಅಷ್ಟು ಜಾಸ್ತಿ ಹಾಕ್ಯಂತ ಹೋಗುತ್ತೆ ಸರ್.
ಯಾಕಂದ್ರೆ ನಿಮ್ಮ ಭೂಮಿ ಶೀತ ಜಮೀನು, ಒತ್ತಡ ಜಾಸ್ತಿ ಇರುತ್ತೆ, ಸ್ಟ್ರೆಸ್ ಜಾಸ್ತಿ ಇದ್ದೇ ಇರುತ್ತೆ.
ಹೌದು ಸರ್, ಜಾಸ್ತಿ ಆಗುತ್ತೆ.
ಇಂಥ ಎರೆಮಣ್ಣು ಜೊತೆಗೆ ಈ ಕರ್ಲು ಭೂಮಿ, ಇಂಥ ಭೂಮಿಯಲ್ಲೇ ಮುಂಡಿಗೆ ರೋಗ, ಕೊಳೆ ರೋಗ ಇರಲೇಬೇಕು.
ಹೌದು ಸರ್.
ನಿಮ್ಮ ಭೂಮಿಯಲ್ಲಿ ಆ ಬೆಳೆ ಒಳಗೆ ಆ ಥರ ಲಕ್ಷಣ ಕಾಣ್ತದವ ನಿಮ್ದ್ರಾಗ?
ಇಲ್ಲ ಸರ್, ಆ ಥರದ್ದು ಏನಿಲ್ಲ ಸಮಸ್ಯೆ.
ಯಾಕಂದ್ರೆ ನಿಮ್ದು ಇರುವಂಥ ಸಜೆಷನ್ ನೋಡ್ಬಿಟ್ರೆ ಈ ಜಾಗನ ಇದು ಪೂರ್ತಿ ಮಳೆಗಾಲದಲ್ಲಿ ಇಲ್ಲಿ ಬರೋಕೆ ಹೆದರಿಕೆ ಆಗುತ್ತೆ, ಅಂದ್ರೆ ಅಷ್ಟು ನೀರು ಬಂದಿರುತ್ತೆ ಇಲ್ಲಿ.
ಹ್ಞೂ ಹೌದು ಸರ್, ನೀರು ಬರುತ್ತೆ ಸರ್, ನೀರು
ಅಂಥ ಸಂದರ್ಭದಲ್ಲೂ ಸಹಿತ ನಿಮ್ಮದು ಕೊಳೆ ರೋಗ, ಮುಂಡಿಗೆ ರೋಗ ಆ ಥರ ಸಮಸ್ಯೆಗಳು ಎಲ್ಲೂ ಕಾಣ್ತಿಲ್ಲ ಅಂದರೆ ಅದು ನೀವು ಆರ್ಗ್ಯಾನಿಕ್ ಕೃಷಿನ 15 ವರ್ಷದಿಂದ ಬಳಕೆ ಮಾಡ್ತಾ ಬಂದಿರೋದು ಇದು ಪ್ಲಸ್ ಪಾಯಿಂಟ್ ಅಂತ ನನಗೆ ಅನಿಸುತ್ತೆ.
ಬಳಕೆ ಮಾಡಿ ಪ್ಲಸ್ ಪಾಯಿಂಟ ಸರ್.
ಸರ್, ತಾವು ಕೊನೆಯದಾಗಿ ರೈತಾಪಿ ಕುಟುಂಬಕ್ಕೆ ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ?
ಸರ್, ನನಗೆ ಅನ್ಸೋ ಮಟ್ಟಿಗೆ ಭೂಮಿ ಉಳಿತು ಅಂದರೆ ಜೀವನ ಉಳ್ದಂಗೆ.
ಹಾಂ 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 ಹಾಂ.
ಅದು ಬಿಟ್ಟರೆ ಮತ್ತು ದೀರ್ಘಾವಧಿ ಬೆಳೆಗಳು, ಆಮೇಲೆ ಡಬಲ್ ಕ್ರಾಪು ಮಾಡ್ಕೋಬೋದು ಸರ್ ತೋಟಗಳಲ್ಲಿ.
ಮತ್ತು ಈ ದೀರ್ಘಾವಧಿ ಬೆಳೆಗಳಿವೆಲ್ಲ. ಹಾಂ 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 ಹಾಂ.
ಈಗ 18-20 ವರ್ಷದ ತೋಟ ಐತಿ ಅಂದ್ರೆ ಅದನ್ನು ಬಾಳೆ ಹಚ್ಕೋಬೋದು ಡಬಲ್ ಕ್ರಾಪ್.
ಈಗ ಬಾಳೆ ಮಾಡ್ಕೊಂಡಿದ್ರಲ್ಲ ನೀವು ಮಧ್ಯೆ, ಬಾಳೆ ಎಷ್ಟು ಬರ್ತಾಯಿದೆ ಸರ್ ಆದಾಯ ಅಂದಾಜು ಟೋಟಲ್ ಅಷ್ಟು ಲೆಕ್ಕ ಹಾಕಿದ್ರೆ ನೀವು ಒಂದು ಅಂದಾಜು ಎಷ್ಟು ಸಿಗುತ್ತೆ?
ನನಗೆ ಏನಿಲ್ಲ ಅಂದರೂ 1 ಲಕ್ಷ ರೂಪಾಯಿ ಸಿಗುತ್ತೆ ಸರ್ ಒಂದು ಮಂತ್ಲಿ. ಏನಿಲ್ಲ ಅಂತಂದರೂ ಒಂದು ಸತಿ ಕಟಾವು ಮಾಡಿದ್ರೆ ನನಗೆ ಮಿನಿಮಮ್ ರೇಟ್ ಇದ್ದಾಗ
ಹಾಂ ಹಾಂ ಹಾಂ. ಅಲ್ಲ, ಒಂದು ವರ್ಷದಲ್ಲಿ ಅಂದಾಜು ಎಷ್ಟು ಸಿಗ್ಬೋದು ಅಂತ ಅನ್ಸುತ್ತೆ ಎಷ್ಟು ಟೋಟಲ್ ಹೊಲಕ್ಕೆ? ಅಲ್ಲೊಂದು ಇಲ್ಲೊಂದು ಹಚ್ಕೊಂಡ್ರಿ ನೀವು ಮಧ್ಯೆ ಮಧ್ಯೆ ಅಲ್ಲೊಂದು ಇಲ್ಲೊಂದು ಇದ್ದಾವೆ, ಎಲ್ಲೋ ಒಂದೊಂದು ಇದ್ದಾವೆ.
ಟೋಟಲು ಭಾಳ ಮಧ್ಯ ಮಧ್ಯೆ ಹಚ್ಚಾರ ಸರ್, ಭಾಳ ಹಚ್ಚಿಲ್ಲ. ಹೌದು ಸರ್, ಹೌದು ಸರ್.
ಗೊನೆಗಳಂತೂ ಭಾಳ ಚೆನ್ನಾಗದಾವು.
ಇದರಲ್ಲಿ ಅಂದಾಜು ಗೊನೆ ಎಷ್ಟು ದೊಡ್ಡ ಬಂದವೆ?
ಸರ್ 26 kg ಮಟ್ಟ ತಗೊಂಡೆ ತೆಗೆದೇನೆ ಸರ್. ಅದ್ರಲ್ಲಿ
26. ಯಾವುದಿದು ಪುಟ್ಟಬಾಳೆ ಇದು.
ಪುಟ್ಟಬಾಳೆ ಸರ್, ಪುಟ್ಟಬಾಳೆ ಸ್ಟಾರ್ಟಿಂಗಲ್ಲಿಂದ 26 kg ಗೊನೆ ಮಟ್ಟ ತೆಗೆದೇನೆ ಸರ್ ನಾನು.
ಅಂದರೆ ನೀವು ಏನಂತೀರಿ ಪುಟ್ಟಬಾಳೆ ಅಂದರೆ ಈ ಯಾವುದು ಮಿಟ್ಲಿ ಬಾಳೆ ಅಂತಾರಲ್ಲ ಅದು.
ಮಿಟ್ಲಿ ಬಾಳೆನೇ ಅಂತಾರೆ ಸರ್.
ಹಾಂ, ಮುಟ್ಲಿ ಬಾಳೆ. ಅದನ್ನು ಸಹಿತ ಎಷ್ಟು 26 kg ತನಕ ಬಂದಿದೆ.
26 kg ಮಟ್ಟ ತೆಗೆದೇನೆ ಸರ್.
ಎಷ್ಟು ಗೊಬ್ಬರ ಹಾಕಿದ್ರೆ ಅವಕ್ಕೆ?
ಅವಾಗ ಗೊಬ್ಬರ ಅಂತಂದರೆ ಅರ್ಧಕ್ಕೆ ಈಗ ನಾವು ಅದಕ್ಕಾಗಿ ಅಂತ ಸರ್, ಅಡಿಕೆ ಗಿಡಕ್ಕೆ ಏನು ಗೊಬ್ಬರ ಯೂಸ್ ಮಾಡ್ಕೊಳ್ತಾರೋ ಅದೇ ಗೊಬ್ಬರನ ಅದಕ್ಕೆ ಇದು ಮಾಡ್ಕೊಳ್ಳೋದು ಸರ್.
ಅಲ್ಲ, ಅದು ರಾಸಾಯನಿಕನೋ ಅಥವಾ ಗ್ರೀನ್ ಪ್ಲಾಂಟ್ ಅದೇ?
ಗ್ರೀನ್ ಪ್ಲಾಂಟಿಂದ ಯೂಸ್ ಮಾಡ್ಕೊಂಡ್ರೆ ಸರ್, ಪ್ರಾಡಕ್ಟ್ನ ಯೂಸ್ ಮಾಡಿದ್ದು.
ಆ ಗ್ರೀನ್ ಪ್ಲಾಂಟದೇ ಪ್ರಾಡಕ್ಟ್ ಅದಕ್ಕೂ ಬಳಸ್ತಾ ಇದ್ರಿ. ಹಾಂ ಹಾಂ, ಅಂದರೆ ಬೇರೆ ಏನೂ ತಂದಿಲ್ಲ ನೀವು?
ಆಮೇಲೆ ತಂದೆ ಬೇರೆ ಹಾಕಿಲ್ಲ ಸರ್.
ಹಾಂ ಹಾಂ ಹಾಂ.
ಆಮೇಲೆ ವಿತ್ತು ಮೇಲೆ ಸ್ಪ್ರೇ ಮಾಡೋದಾದರೂ ತಿಂಗಳ ತಿಂಗಳಿಗೆ ಒಂದು ಸತಿ ಸ್ಪ್ರೇ ಮಾಡ್ತಾಯಿದ್ವಿ ಸರ್ ಬಾಳೆಗೆ.
ಬಾಳೆಗೆ. ಅಡಿಕೆಗೆ ವರ್ಷಕ್ಕೆ ಎಷ್ಟು ಸಲ ಹೊಡಿತೀರಿ?
ವರ್ಷಕ್ಕೆ 2 ಸತಿ ಹೊಡಿತಿದ್ವಿ ಸರ್ ಅದು, 2 ಸತಿ ಮಾಡ್ತೀವಿ.
ವರ್ಷಕ್ಕೆ 2 ಹಂತಲ್ಲಿ ಅದು ಟೈಮ್ ನೋಡ್ಕೊಂಡು ಅದು ಅಪ್ಲೈ ಮಾಡಿಬಿಟ್ರೆ ಅಡ್ವಾನ್ಸ್ ಹೊಡೆಯೋದ್ರಿಂದ ನಿಮಗೆ ತೊಂದರೆಗಳು ಕೀಟ ಅವು ಇವು ಸಮಸ್ಯೆಗಳು ಕಾಡಲ್ಲ.
ಹಾಂ, ಸಮಸ್ಯೆ ಇಲ್ಲ. ಆ ಸ್ಪ್ರೇನೇ ಬಾಳೆ ಗಿಡದ ಮೇಲೆ ಬಿತ್ತಂದ್ರೆ ಅದಕ್ಕೂ ಅನುಕೂಲ ಆಗುತ್ತೆ ಸರ್.
ಓ, ಆ ರೀತಿಯಲ್ಲಿ ಎರಡು ರೀತಿ ಸಪೋರ್ಟ್ ಆಕತ್ತೆ ಅನ್ನೋ ಉದ್ದೇಶಕ್ಕೆ ಮಾಡ್ತಾರೆ ಸರ್.
ಹಾಂ, ಸಪೋರ್ಟ್ ಆಗುತ್ತೆ ಅಂತ ಮಾಡ್ತೀವಿ.
ಅಂದಾಜು ಬಾಳೆಗೆ ಇಡೀ ವರ್ಷಕ್ಕೆ ಲೆಕ್ಕ ಮಾಡಿದ್ರೆ ಅಂದರೆ ನಿಮ್ಮ ಮಧ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ಗಿಡ ಇಟ್ಕೊಂಡಿದ್ದು ಅಂದಾಜು 1-1.5 ಲಕ್ಷ ರೂಪಾಯಿ ಬೆಳೆ ಬಾಳೆ ಆಗುತ್ತಾ?
ಬಾಳೆ ಆಗುತ್ತೆ ಸರ್, ಒಂದು ಭಾಳ ಒಂದು ಸಣ್ಣ ಖರ್ಚು.
ಬಾಳೆ ಆಗುತ್ತೆ. ಅಂದರೆ ಸಣ್ಣ ಪುಟ್ಟ ಖರ್ಚಿಗೆ ನಿಮಗೆ ಅನುಕೂಲ ಆಗುತ್ತೆ, ಅಥವಾ ಅಡಿಕೆಗೆ ಹಾಕುವಂಥ ಬಂಡವಾಳಕ್ಕೆ ಅದು ಅನುಕೂಲ ಆಗುತ್ತೆ.
ಹೌದು, ಬಂಡವಾಳ ಅದು ಅದಕ್ಕಾಗುತ್ತೆ ಸರ್, ಅನುಕೂಲ ಆಗುತ್ತೆ ಸರ್.
ಕೊನೆ ಪಕ್ಷ ಅದಕ್ಕಾದ್ರು ಅನುಕೂಲ ಆಗಲಿ ಸರ್. ಟೋಟಲ್ ಈಗ ಈ ವರ್ಷದ ಇಳುವರಿ ವಿಚಾರದಲ್ಲೇ ತಾವೆಷ್ಟು ನಿರೀಕ್ಷೆ ಮಾಡ್ತಾಯಿದ್ರಿ?
ಸರ್ ನಾನೊಂದು 500 ಟಾರ್ಗೆಟ್ ಅಂತ ಇಟ್ಟಿದ್ದೇನೆ ಸರ್ ನಾನು.
500 ಕ್ವಿಂಟಲ್ ಬರ್ಬೋದು ಅಂತ ನೀವು ಟಾರ್ಗೆಟ್ ಇಟ್ಕೊಂಡಿರಿ.
ಬರುವಂತ ಟಾರ್ಗೆಟ್ ಇಟ್ಟಿದ್ದೇನೆ
ಬೇರೆ ಬಂದಿದ್ರಲ್ಲ ನಿಮ್ಮ ಕೆಣಿ ತೊಗೊಂಡವ್ರು, ಅವ್ರು ಏನು ಹೇಳ್ತಿದ್ದಾರೆ?
ಸರ್. ಅವ್ರದ್ದು ಇನ್ನೂ ಬಂದಾರ, ಅವ್ರು ಇನ್ನೂ ಅವರು ಆಗುತ್ತಾನ ಈ ಸರಿ 500 ಮೇಲೆ ಆಗುತ್ತೆ ಅಂತ ಅಂದಿದ್ದಾರೆ ಅವರು.
ಅಂದರೆ ಕ್ರಾಪ್ ಎಲ್ಲ ನೋಡ್ಕೊಂಡು ಹೇಳಿದ್ದಾರೆ.
ಕ್ರಾಪ್ ನೋಡ್ಕೊಂಡಿದ್ದಾರೆ. ನಂದು 500 ಅಂತ ಇಟ್ಕೊಂಡಿದ್ದೇನೆ ಸರ್ ನಾನು.
ಹಾಂ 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 ಹಾಂ. ಸರ್, ಬೇರೆ ರೈತರಿಗೆ ತಾವು ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಾ? ಆರ್ಗ್ಯಾನಿಕ್ ಕೃಷಿ ಪದ್ಧತಿ ನೀವು ಮಾಡಿ ಸಕ್ಸಸ್ ಮಾಡ್ಕೊಂಡಿದ್ರಿ, ಸಕ್ಸಸ್ ಆಗಿ ಬೆಳೆ ಬೆಳೆದು ನಿಂತ್ಕೊಂಡು ಮಾತಾಡ್ತಾಯಿದ್ರಿ. ಈ ಹಂತದಲ್ಲಿ ಅದು 14 ವರ್ಷ 15 ವರ್ಷದ ಅನುಭವ ತೊಗೊಂಡು ಮಾತಾಡ್ತಾಯಿದ್ರಿ. ಈ ಹಂತದಲ್ಲೇ ತಾವು ಏನು ಹೇಳಕ್ಕೆ ಇಂಟ್ರೆಸ್ಟ್ ಪಡ್ತೀರಿ ರೈತಾಪಿ ಕುಟುಂಬಕ್ಕೆ?
ಭೂಮಿಯನ್ನು ಉಳಿಸಿ ಸರ್.
ಹಾಂ
ಆಮೇಲೆ ಹೆಚ್ಚಾಗಿ ಆದಷ್ಟು ಆರ್ಗ್ಯಾನಿಕ್ ಒಳಗೆ ಬೆಳೆದು ನಿಮ್ಮ ಜೀವನಾಂಶ ಲಾಭ ಮಾಡ್ಕೊಳ್ರಿ, ಮಾಡ್ಕೋಬೋದು ಸರ್.
ಹಾಂ ಹಾಂ ಹಾಂ. ಖರ್ಚು ಹೆಚ್ಚಾದರೂ ಸಹಿತ ಇಳುವರಿ ಜಾಸ್ತಿ ಆಗುತ್ತೆ.
ಖರ್ಚು ಹೆಚ್ಚಾದರೂ ಪರವಾಗಿಲ್ಲ, ಭೂಮಿ ಇಳುವರಿ ಜಾಸ್ತಿ ತಕ್ಕೋಬೋದು, ಭೂಮಿನೂ ಉಳಿಯುತ್ತೆ, ನಮಗೆ ಜೀವನನೂ ಕೊಟ್ಟಂಗಾಗುತ್ತೆ, ಭವಿಷ್ಯನೂ ಚೆನ್ನಾಗಿರುತ್ತೆ.
ಹಾಂ ಹಾಂ, ಭವಿಷ್ಯನೂ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಲಾಂಗ್ ಟರ್ಮ್ ಬೆಳೆ ಇರೋದ್ರಿಂದ ಅಂತ ಒಂದು.
ಲಾಂಗ್ ಟರ್ಮ್ ಬೆಳೆ ಆಗಿರೋದ್ರಿಂದ ಒಂದು ಅವಕಾಶ ಇದೊಂದು ಸದುಪಯೋಗ ಅವಕಾಶ, ಅದನ್ನ ಮಾಡ್ಕೋಬೋದು sir.
ಹಾಂ ಹಾಂ ಹಾಂ. ಸರ್, ಈಗ ತಾವು ಒಬ್ಬ ಮಾದರಿ ಕೃಷಿಕರಾಗಿ ಇಷ್ಟು ವರ್ಷ ರೈತರ ಮಧ್ಯದಲ್ಲಿ ಇದ್ದುಕೊಂಡು ತಾವು ಅನುಭವದಿಂದ ಮಾತಾಡ್ತಿರೋಂಥದ್ದು, ಜೊತೆಗೆ ತಮ್ಮ ಭೂಮಿಯಲ್ಲೇ ತಾವು ಏನೇನಾಗಿದೆ ಅನ್ನೋದನ್ನು ಪ್ರತಿಯೊಂದು ಹಂತದಲ್ಲೂ ನೀವು ಹೇಳಿದಿರಿ. ನಿಮ್ಮ ಡೈರೆಕ್ಟಾಗಿ ವೀಡಿಯೋಗಳು ನಾವು ಮಾಡಿದ್ದಿಲ್ಲ. ಇನ್ನು ಸೆಕೆಂಡ್ ವೈಸ್ ಅಂದರೆ ಮುಂದಿನ ವರ್ಷದಿಂದ ನಾನು ಕಂಟಿನ್ಯೂ ನಿಮ್ಮದು ಪ್ರೊಸೆಸ್ ಇಡ್ತಾ ಹೋಗ್ತೀನಿ. ಇದು ಒಂದು ಫಾಲೋ ಅಪ್. ಯಾಕೆಂದರೆ ಕಾರಣ ಏನು ಅಂದರೆ, ಭಾಳ ಜನ ರೈತರು ಏನು ಅನ್ಕೊಂತಾರೆ, ಸುಮ್ಮನೆ ಯಾವತ್ತೋ ಒಂದು ವೀಡಿಯೋ ಮಾಡಿರ್ತಾರೆ, ಚೆನ್ನಾಗಿದ್ದಾಗ ಅಷ್ಟು ಮಾಡ್ತಾರೆ, ಕೆಟ್ಟಾಗಿ ಹೋಗಲ್ಲ ಅವರು, ಅಥವಾ ಹೇಳ್ಕೊಟ್ಟಿರ್ತಾರೆ. ಈ ಥರ ವಿಚಾರಗಳು ಬರೋದ್ರಿಂದ ನಾನು ಹಂತ ಹಂತವಾಗಿ ನಿಮ್ಮ ನಂಬರ್ ಸಮೇತ ಕೊಡ್ತಾ ಇದ್ದೀನಿ. ಎಲ್ಲ ನನ್ನ ವೀಡಿಯೋದಲ್ಲಿ ಒಂದು ಸ್ಪೆಷಲ್ ಏನಂದರೆ ರೈತರ ನಂಬರೇ ಡೈರೆಕ್ಟಾಗಿ ಕೊಡೋದ್ರಿಂದ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಅಷ್ಟೇ. ಯಾರಿಗೂ ಮೋಸ ಆಗಬಾರ್ದು, ತೊಂದರೆ ಆಗಬಾರ್ದು. ಯಾಕಂದ್ರೆ ಸಾಕಷ್ಟು ಕಂಪನಿಗಳವರು ಸುಮ್ಮನೆ ಸುಳ್ಳು ಏನೇನೋ ಹೇಳ್ಕೊಂಡು ಈ ಥರ ಮಾಡ್ತಾಯಿದಾರೆ ಅಂತೇಳಿ ರೈತಾಪಿ ಕುಟುಂಬ ಆರೋಪ ಮಾಡೋದ್ರಿಂದ ಅದು ನಮ್ಮ ಮೇಲೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಈ ಒಂದು ವೀಡಿಯೋದಲ್ಲೇ ನಿಮ್ಮ ನಂಬರ್ ಕೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳಿ sir.
9980879991 sir. 1 Prashanth.
9980879991 Prashanth Kumar Sir. ನಮ್ಮ ರೈತರು ಯಾರಾದರೂ ಗೈಡೆನ್ಸ್ ಕೇಳಿದರೆ ಅಥವಾ ಸಲಹೆ ಕೇಳಿದರೆ ಅಥವಾ ಏನಾದ್ರು ಬಂದು ನೋಡ್ತೇವೆ ಅಂದರೆ ಅವ್ರಿಗೇನು ಬೇಕೋ ಆ ವಿಚಾರಗಳನ್ನು ಹಂಚ್ಕೋತೀರಿ ಅಂತ ಹೇಳ್ತಾ, ತಾವು ಕೆಲಸದ ಮಧ್ಯೆ ಒಂದು ಈ ಟೈಮಲ್ಲಿ ನಮಗೆ ಅವಕಾಶ ಕೊಟ್ಟಾಗ ಮಧ್ಯಾಹ್ನ ಮೇಲೆ ಮಳೆ ಸ್ಟಾರ್ಟ್ ಆಗುತ್ತೆ.
Okay, ಹೌದು ಸರ್. ಮತ್ತೆ
ಇಂಥ ಸಂದರ್ಭದಲ್ಲಿ ನನಗೆ ಅವಕಾಶ ಕೊಟ್ಟು ಬೆಳಗಿನ ಬೇಗ ಬಂದು ಜಮೀನು ನೋಡೋಕ್ಕೆ ಅಂತ ಒಂದು ಅವಕಾಶ ಕೊಟ್ಟರೆ, ಜೊತೆಗೆ 14-15 ವರ್ಷದಿಂದ ಬಳಕೆ ಮಾಡಿ ಗ್ರೀನ್ ಪ್ಲಾಂಟ್ ಮಾದರಿ ಕೃಷಿಯಾಗಿ ಮತ್ತು ಕೃಷಿಕರಾಗಿ ಬೆಳೆದು ಒಬ್ಬ ಜೈವಿಕ ಕೃಷಿ ಪದ್ಧತಿಯಲ್ಲಿ ಹೈಯೆಸ್ಟ್ ಇಳುವರಿ ತೆಗಿಬೋದು ಅನ್ನೋದನ್ನು ಪ್ರೂವ್ ಮಾಡಿದ್ದೀರ. ಯಾಕಂದರೆ ಇದು ಅಸಾಧ್ಯದ ಮಾತು. ಎಂಥ ಭೂಮಿಯಲ್ಲೂ ಸಹಿತ, ಇಂಥ ಒಂದು ಸಮಸ್ಯೆ ಇರುವಂಥ ಭೂಮಿಯಲ್ಲೂ ಸಹಿತ ಹೈಯೆಸ್ಟ್ ಇಳುವರಿ ತೆಗೆದು ಮಾತಾಡ್ತಿರೋದೈತಲ್ಲ, ಅದು ಭಾಳ ಇಂಪಾರ್ಟೆಂಟ್. ಯಾವ ಸೈಂಟಿಸ್ಟ್ ಆದರೂ ಪ್ರಾಕ್ಟಿಕಲ್ ಮಾಡೋಂಥದ್ದು ರೈತರ ಹತ್ರ ಇರೋಂಥದ್ದು. ಹಾಗಾಗಿ ಆ ಸಾಧನೆ ಮಾಡಿ ಮಾತಾಡ್ತಿದ್ರಿ, ನಿಮಗೆ ಇನ್ನೂ ಒಳ್ಳೇದಾಗಲಿ. ನೀವೇನು 500 ಅಂತ ಇದ್ರೋ ಅದಕ್ಕಿಂತ ಹೆಚ್ಚಿನ ವರ್ಷದಲ್ಲಿ ವರ್ಷಕ್ಕೆ ವರ್ಷ ನಮ್ದು ಪ್ಲಸ್ ಆಗ್ತಾ ಹೋಗಲಿ ಅಂತ ಹೇಳ್ತಾ, ಎಕರೆಗೆ ನಾನು 100ರಿಂದ 120 ಕ್ವಿಂಟಲ್ ತನಕ ಅವರೇಜನ್ನು ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾದಂಥ ಗೈಡೆನ್ಸನ್ನು ಮುಂದಿನ ಹಂತದಲ್ಲಿ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.